ಎಲ್ಲಮ್ಮ, ಪಾರಕ್ಕನ ಗಂಡ ಬಂದವೆ. ಎಲ್ಲಮ್ಮ, ಪಾರಕ್ಕನ ಗಂಡ ಬರಾತನ. ಅಯ್ಯೋ ಅಯ್ಯೋ, ಇವನು ಈಗ ಬರ್ಬೇಕಾಗಿತ್ತಾನೆ. ಹ್ಮ್, ಆತ್ ತಗೋ, ಎಲ್ಲಾರು ನಡ್ರಿ ಓಡಿ ಹೋಗೋಣ. ರೇಣಿ, ಪಾರಿ ಗಂಡ ಬಂದ ಮುಂಚಿ ಬಾಗಲ್ಲೇ ನಡ್ರಿ, ಹಿತ್ತಲ ಬಾಗಲ್ದಾಗ ಹಾಸಿ ಓಡಿ ಹೋಗೋಣ ಎಲ್ಲಾರು. ಲಕ್ಷ್ಮಕ್ಕ, ನಡಿ ದೌಡ ಹಿತ್ತಲ ಬಾಗಲ್ದಾಗ. ಬರ್ಲೇ ಪಾತವ ಪರವ. ಆತು ತಗೋ, ಎಲ್ಲಾ ಆಣಿ ಎಲ್ಲಾದ್ರಾಗೂ ಗೆದ್ದ ಬಿಟ್ಟಿ ನೀನ. ಹೌದನ ಎಲ್ಲಮ್ಮ? ಪರವ, ನೀ ಔಷಧ ತಗೊಳ್ಳೋದು ನಾವು ನೋಡಬಾರ್ದು, ಅದಕ್ಕ ನಾವು ಮನಿಗೆ ಹೋಗಿರ್ತೇವಿ. ಏನ ನಿನ್ನ ಗಂಡ ಕೊಟ್ಟು ಕೊಟ್ಟೆ ನೀ ಒಟ್ಟು ತಿನ್ನ. ಯವ್ವ ಎಲ್ಲಮ್ಮ, ನನ್ನ ಗಂಡಗೇನು ಬಾ ತ್ರಾಸಾಗಿಲ್ಲ ಯವ್ವ, ಅವಂಗಿದ್ರಾಗ ಒಂದ ಹಿಡಿ ಕೊಡ್ತಾನೆ, ಓಟು ನಾನ ತಿಂತಾನೆ. ಎಲ್ಲಮ್ಮ ಬಾರ್ಲಿ. ಆತ್ ತಗೋ, ಬರ್ಲೆ ಹ್ಞೂ ಬೇ ಎಲ್ಲಮ್ಮ. ದೇವ್ರು ನನ್ನ ಮೇಲೆ ಅದಾನವ ಯವ್ವ, ಒಟ್ಟ ಖರ್ಚು ಆಗ್ಲಾರ್ದಂಗ ನನ್ನ ಕಾಪಾಡ್ಕೊಂತ ಬಂದ ಬಿಟ್ಟಾನ. ಹೆಂಗ ಮಾಡ್ಲಿ, ದವಾಖಾನಿಗೆ ಹೋಗ್ಲೆ ಏನ ಅನ್ನಂಗ ಆಗ್ಬಿಟ್ಟಿತ್ತಾಗಲೇ. ಹಾ ಯವ್ವ, ಕಂಡಬಿಟ್ಟಿ ರೊಕ್ಕ ಹೊಕ್ಕಿತ್ ನೋಡು, ಈಟ್ ಔಷಧಾಗ ಆರಾಮಕ್ಕತಿ.
ಇದು ರವನ ಇದು ಯಾ ಜನ್ಮಕ್ ಜೋಡಾಗಿತ್ತೋ ಏನೋ. 16 ಮನಿ ಚೋಂಗ್ಯಾ ತಿನ್ನಿಸಿ ಅವನವನ 16 ತಾಸು ಪೈಖಾನೆಗ ಹೋಗೈತಿಯೋ ಯಪ್ಪ ಇವತ್ತ.
ಯಪ್ಪ ದೇವ್ರ, ಈ ಔಷಧ ತಿಂದು ಕುಡ್ಲೆ ನಾನು ಏನ ನನ್ನ ವಾಂತಿ ಸಂಡಾಸ ಎಲ್ಲ ನಿಂದಿರ್ಬೇಕು ನೋಡಪ್ಪ. ನಿಂತಿದ್ದ ಕರೆ ಆದ್ರ ನಿನಗ ಸಕ್ಕರೆ ಪುಟಾಣಿ ಎಡಿ ಮಾಡ್ತೇನಪ್ಪ.
ದವಾಖಾನ್ಯಾಗ ಡಾಕ್ಟರ್ ಅದಾರಂತ ಬಾ, ಹೋಗಿ ತೋರಿಸ್ಕೊಂಡು ಬರೋಣ.
ಏ ಮೂಳಿ, ಏನ್ ದವಾಖಾನಿ ದವಾಖಾನಿ ಅಂತ ಹಚ್ಚಿ ಬಿಟ್ಟಿಯಲ್ಲ ಮುಂಜಾಲಿಂದ. ಆ ದುಡಿದು ಗಂಟಿಟ್ಟಿಯೇನ ದವಾಖಾನಿಗೆ ಹೋಗಾಕ? ಬಾಯಿಲೆ ಎಂತ ಚಲೋ ಔಷಧ ಮಾಡಿನ ಬಾ ಮನ್ಯಾಗ, ಬಡ ಬಡ ಗಬ ಗಬ ತಿನ್ನ, ಮಕ್ಕೋ ತಣ್ಣಗ.
ಜಿಬ್ ಮೂಳಿ, ಇದ್ರ ಅವನ ಇದು ಮನ್ಯಾಗ ಯಾವ ಔಷಧ ಮಾಡ್ಯಾಳ ಮರಯ್ಯ.
ಬರ್ರಿ, ಬಡ ಬಡ ತಗೋ ಬರ್ರಿ.
ಏ ಹಡಿಬಿಟ್ಟಿ ಮಗಳ, ನಿನ್ನ ಅವನ ನಿನ್ನ ಎದಿಗೆ ಜಾಡ್ಸಿ ಒದ್ದೇನೆ ಬಂದ. ಆ ಯಾರ್ದಾರ ಜನ್ಮ ತಗೊಂಡಿಲ್ಲಿ?
ಇಲ್ಲಿ ನೋಡ, ಮೊದ್ಲ ನನಗ ಸೊಂಟದಾಗ ಸೆಗತಿ ಇಲ್ದಂಗ ಆಗೈತಿ. ಏನ ನಿನಗ ಬೇಕಾ ಬೇಡ ಔಷಧ? ಸೊಳ್ಳ 16 ಮಾತಾಡಕ್ ಹೋಗ್ಬೇಡ. ನಿನಗಂತ್ರ ತೋರ್ಸಾಕ ದವಾಖಾನಿಗೆ ರೊಕ್ಕಿಲ್ಲ. ಇದನ್ ತಿಂದು ಕಡಿಮೆ ಮಾಡ್ಕೊಳ್ದಿದ್ರ ಮಾಡಕ್ಕೋ, ಎಲ್ಲಾರ ತಣ್ಣಗ ಕುಂದ್ರು, ನಾ ತಿಂತಾನಿ.
ತಿನ್ನ ನಿನ್ನ ಅವನ ನಿನ್ನ ತಿನ್ನ, ತಿಂದು ಏನಾರ ಆಗ್ಯಾರ ಆಗ. ಚಂದಾಗೆ ಅಡ್ಗಿ ಮಾಡಕ್ಕಿನ ಮದಿವೆರ ಹಾಕನಿ.
ಅಯ್ಯ ಮೂಳಿ, ನನ್ನಂಗ ಕಮ್ಮಗ ಕೂಳ್ ಕುಚ್ಚ ಹಾಕರ ನಿನಗೆ ಯಾರು ಸಿಗ್ತಾರ? ನಿನ್ನ ನೋಡಿದ್ರ ಎಲಬಿನ ಹಂದ್ರಾಗಿದಿ. ಕನ್ನೆ ಅಲ್ಲ, ಒಂದ್ ಕೋಳಿನೂ ಕೊಡೋದಿಲ್ಲ ಯಾರು.
ಬ್ಯಾಡ ಬಿಡು ಮಾರಯ್ಯ, ಯಾ ಕನ್ಯನೂ ಬೇಡ, ಮದ್ವಿನೂ ಬೇಡ, ಮಂಜಿನೂ ಬೇಡ. ನಿನ್ನ ಕೈಯಾಗಿದ್ದಿದ್ದ ಔಷಧ ಅಂತರೂ ಮೊದ್ಲು ಬೇಡ ಏಳು ಜನ್ಮಕ್ಕೂ.
ಅಂತದೇನೈತಿ ಈ ಔಷದ್ನ್ಯಾಗ? ಆ ಸ್ವಲ್ಪ ಇರ್ತಾ ಜಡ್ಡು ಕಡಿಮೆ ಮಾಡ್ಕೊಳವ ಅಲ್ಲಿನ, ಮತ್ತೊಟ್ಟು ಹೆಚ್ಚಿಗೆ ಮಾಡ್ಕೊಳವ. ಹೋಗ್ಲಿ ಬಿಡ ಹಾಳಾಗಿ. ಆ ಈ ಔಷಧ ತಿನ್ನ ನಸೀಬ ನಿಂದಿಲ್ಲ. ನಾ ಎಲ್ಲ ತಿಂದು ಆರಾಮಕ್ಕನಿ ಹೋಗು.
ತಿನ್ನ ತಿನ್ನ.
ಬೆಲ್ಲದ ವಾಸನಿ. ಆ ಚೊಂಗೆ.
ಏ ನಿನ್ನ ಅವನ ಮಂಗ್ಯನ ಮಗಳ ಚೊಂಗ್ಯಾನ.
ಅಲ್ಲ, ಔಷಧ ಅಂತ ಹೇಳಿ ಚೊಂಗೆ ಕೊಟ್ಟೋಗ್ಯಾರಲ್ಲ.
ಊರ್ ಮಂದಿಗೆ ಗುರ್ತೈತಿ, ನಿನ್ನಂತ ಹಕನಾಕ ಜಿಬ್ಬ ಮೂಳಿ ಯಾರು ಇಲ್ಲ ಅಂತ ಹೇಳಿ, ಏನು ಕೊಟ್ರು ತಿಂತಿ ಅಂತ ಹೇಳಿ ಕೊಟ್ಟೋಗ್ಯಾರ ಚೊಂಗ್ಯಾನ. ಯಾಡು ಕೈಲಿ ತಿನ್ನ.
ಯಪ್ಪ ಮರೆಯ, ನಾ ಮರೆಯವಲ್ಲ ಯಪ್ಪ, ಏಳೇಳು ಜನ್ಮಕ್ಕೂ ಏನ ಮೇಲೆ ಚೊಂಗೆ ಮುಟ್ಟಂಗಿಲ್ಲ.
ಎಲ್ಲ ಹೊಂಟಿಯ ನಿನ್ನ ಅವನ ನಿನ್ನ?
ಏ ಮರೆಯ, ಚೊಂಗೆ ನೋಡತ್ಲೆ ಯವ್ವ, ತಲೆನ ತಿರ್ಗಾ ಕುಂತತಿ. ರೀ, ಯಾಕ ತಲೆನ ತಿರುಗ್ತತಿ?
ತಿರುಗಿ ತಿರುಗಿ ಬಿದ್ದರ ಬೀಳೋ ನೆಲಕ್ಕ.
ಲಕ್ಷ್ಮಕ್ಕ ಬರ್ವಾ ಒಳಗ.
ಮಲ್ಲಪ್ಪಣ್ಣ, ಅಯ್ಯಯ್ಯ ಪಾರಕ್ಕ ತಲೆ ತಿರುಗಿ ಬಿದ್ಲಲ್ಲ ಯಪ್ಪ.
ಸಾಕಾಗೈತೆ ಲಕ್ಷ್ಮಕ್ಕ, ಹೊಟ್ಟಿಗೆ ಕಮ್ಮಗ ತಿನ್ನುದಿಲ್ಲ. ಹಾ ಮಂದಿ ಕೊಟ್ಟಾರಂತೇಳಿ ಖಬರ್ ಎಟ್ಟು 4 ದಿನದ ಗಟ್ಲೆ ಬರೇ ಚೋಂಗ್ಯಾನ ತಿಂದಾಳ ಯವ್ವ. ನನಗೂ ಅವನ ತಿನ್ಸಾಳ ಯವ್ವ. ಮುಂಜಾಲಿಂದ ಹಿತ್ಲಕ್ಕ ಮನಿಗೆ ಓಡ್ಯಾಡಿ ಓಡ್ಯಾಡಿ ಲಕ್ಷ್ಮಕ್ಕ ಕೈಕಾಲಾಗ ಶಕ್ತಿನೇ ಇಲ್ಲ ಯವ್ವ. ಜೀವನನ ಸಾಕಾಗ್ಬಿಟ್ಟೈತೆ ಲಕ್ಷ್ಮಕ್ಕ. ದವಾಖಾನಿಗೆ ಹೋಗಿ ತೋರಿಸ್ಕೊಂಡು ಔಷಧ ತಗೊಳ್ಳೋಣ ಬಾ ಅಂತೇಳಿ ಕರೆಯ ಕುಂತ್ರ ಯಾವ್ಯಾಕಿ ಕೊಟ್ಟಾಳನ್ನ ತಂದಿವ್ನ ಚೋಂಗ್ಯಾನ ಮತ್ ಹೊಳ್ಳಿ ಚೋಂಗ್ಯಾ ತಿನ್ನಾಕತ್ತಾವಳ ಲಕ್ಷ್ಮಕ್ಕ. ಏನ್ ಹೇಳ್ತಿ ಇಂತಕೀಗ? ಈಕಿ ಕೂಟ ಗುದ್ದಾಡೋದು ಹೇಳ ನನಗ. ಮತ್ ಹೊಳ್ಳಿ ಚೋಂಗ್ಯಾ ಕೊಟ್ಟವ್ರು ಯಾರ ಅಂತಾನೆ.
ಎಲ್ಲಂದು ಅಮ್ಮ ಕೊಟ್ಟೆ ಎಸ್ಕೇಪ್ ಆಗ್ಯಾರು. ಹೋಲ್ ಬಿಡಿ ಮಲ್ಲಪ್ಪಣ್ಣ, ಯಾರ ಯಾಕೆ ಕೊಡವಲ್ರಕ್ಕ ಚೊಂಗ್ಯದ ಕತಿ ಬಿಡ್ರಿ. ನಡಿ ಪಾರಕ್ಕನ್ ಕರ್ಕೊಂಡು ಮೊದ್ಲ ದವಾಖಾನಿಗೆ ಹೋಗೋಣಂತ, ಇಬ್ಳಾರು ಮೊದ್ಲ ತೋರಿಸ್ಕೋರಿ. ಮಲ್ಲಪ್ಪಣ್ಣ ಹೊತ್ತು ಮಾಡೋದ್ ಬೇಡ, ಮತ್ತೇನಾರ ಹೆಚ್ಚು ಕಡಿಮೆ ಆಗಿತ್ತು, ನಡ್ರಿ ಹೋಗೋಣ.
ಹಾ ಹೌದ್ ಬೇತಂಗಿ, ಆತ್ ತಗೋ ಕರ್ಕೊರಿ ಹಂಗಾರಕಿನ ಹೋಗಿ ತೋರಿಸ್ಕೊಂಡ ಬರೋಣ.
ಲಕ್ಷ್ಮಕ್ಕ ಕಂಡಪಟ್ಟಿ ದೂರ ಐತಿ. ಆ ದವಾಖಾನಿಗೆ ಈಕಿನ ಹೆಂಗ್ ಕರ್ಕೊಂಡು ಹೋಗೋದು? ಅದ ಚಿಂತೆ ತೇಯವ್ವ. ಮಲ್ಲಪ್ಪಣ್ಣ ಯಾರ್ದಾರ ಗಾಡಿ ಪಾಡಿ ಐತನಪ್ಪ ಮತ್ ಕರ್ಕೊಂಡು ಹೋಗಾಕ? ಬಟ್ ದೂರನ ಆಕತಿ.
ಹಾ ಆತ್ ತಡಿ ಬೇತಂಗಿ, ಯಾವ್ದಾರ ಒಂದು ರಿಕ್ಷಾ ಕೇಳ್ತೀನಿ, ಬಡ ಬಡ ಹೋಗಿ ತೋರಿಸ್ಕೊಂಡು ಬರೋಣಂತ.
ಪರಕ ಹೇಳ ಯವ್ವ, ದವಾಖಾನಿಗೆ ಹೋಗೋಣ.
ಆತ್ ತಗೋರ್ವಾ, ರಿಕ್ಷಾ ನೋಡ್ತೇನೆ ಹೊರಗ.
ನೋಡೋ ಲಕ್ಷ್ಮಕ್ಕ, ಇಷ್ಟು ಲಕ್ಷ್ಮಕ್ಕ ಬಿದ್ದ ನೆಲಕ್ಕೆ ಬಿದ್ದ ತಲೆ ತಿರುಗಿ. ಈಗೂ ದವಾಖಾನಿಗೆ ಹೋಗೋಣ ಅಂದ್ರ ನಡಿ ಅನ್ವಲ್ಲ ಹ್ಮ್ ಅಂತಾಳ. ಯಾಕಂದ್ರ ಅನ್ವಲಕ ಎಲ್ಲರ ಸತ್ತಿಗೆ ಹೋದಾಳ ತಾಯಿ. ಬರ್ರಿ ರಟ್ಟಿ ಹಿಡ್ಕೋರಿ ಎಲ್ಲರೂ, ಎಬ್ಬಿಸಿ ದವಾಖಾನಿಗೆ ಕರ್ಕೊಂಡು ಹೋಗೋಣ. ಅರೆ ಅಮ್ಮಗೆ ಎಷ್ಟು ಭಾರಿ ಅದಾರ್ರಿ ಇವ್ರ ಪಾರಂದೊಕ್ಕ. ನೋಡ್ರಿ ಇಲ್ಲಿ ಎತ್ತಕ್ ಬರಾಕುಂತಿಲ್ಲ. ಅಲ್ಲಲೇ ಪಾತವ, ದಿನ 8 8 10 10 ತತ್ತಿ ತಿಂತಿದಿ, ಒಂದ್ ಒಬ್ಬೇಕಿನ್ನ ಮನುಷ್ಯಾಳನ್ನ ಎತ್ತಕ್ಕಾಗಲ್ದಲ್ಲ. ಅರೇ ನಮ್ದಕ್ಕ ಕೋಳಿಗ ತತ್ತಿಗ ತಿಂತಾರು, ಮನುಷ್ಯರ್ಗ ತತ್ತಿಗ ಅಲ್ಲ ನೋಡ್ರಿ. ಮತ್ತ ಪುಣ್ಯ ಮನುಷ್ಯರ ತತ್ತಿ ಇಲ್ಲ. ಯವ್ವ ರೇಣವ ಗನಾ ವಜ್ಜದಾಳೆ, ಒಟ್ಟು ಹಿಡ್ಕೊ ಬರ್ರಿ ಯವ್ವ, ಕೈ ಒತ್ತಟೆ ಹಿಡ್ಕೋಬೇಕಂದ್ಯ ಲಕ್ಷ್ಮಕ್ಕ. ಆಕಿ ಒಟ್ಟು ಜಿಬಿಟದ ಅವಡು ಕೈ ಪೈ ಸಬ್ಕಾರ ಹಚ್ಚಿ ತಕೊಂಡಾಳ ಇಲ್ಲ ಯವ್ವ. ಯವ್ವ ಆಕಿ ತಕ್ಕೋವಲ್ಲ ಬಿಡವಲ್ಲ ರೇಣವ. ಆಕಿನ್ ತೋರಿಸಿ ಮನಿಗ್ ಬಿಟ್ಟು ನಾವು ಹೋಗಿ ಮನ್ಯಾಗ ಸ್ವಚ್ಛಾಗಿ ಸಬ್ಕಾರ ಹಚ್ಚಿ ಜಳಕನ ಮಾಡೋಣಂತ ಬಾ. ಹೌದ್ ತಗೋರಿ, ಹಂಗ ಮಾಡೋಣ. ಪರಕ ಒಟ್ಟು ಎದ್ ನಿಲ್ಲ ಹಂಗ. ಅಯ್ಯೋ ಏನ್ ಗೊಮ್ಮ ಅಂತಾಳ ರೇಣಕ್ಕ. ಅಲ್ಲ ಮೀನಾಕ್ಷವ್ವ, ಹೊಟ್ಟಿ ಜಾಡ್ಸೈತಕಿಗೆ. ಹಾ ಮತ್ತೇನ ಘಮ ಘಮ ವಾಸನೆ ಬರ್ತತನ ಗೊಮ್ಮ ಅನ್ಲಾರ್ದ? ಅರೆ ಅಮ್ಮಗೆ ಮಂದಿ ಮನ್ಯಾಗ ತಿಂದು ಉಂಡು ತಿಂದು ಉಂಡು ಬೆಸ್ಟ್ ಬುಷ್ಟಗ ಮೈ ಅದಾರ. ಅವನ ಯವ್ವ, ನಾವರ ಮನ್ಯಾನ ಕೂಳ್ ತಿಂದರ್ವಿ, ನಮ್ಗೂ ಶಕ್ತಿ ಅಷ್ಟು ಕಷ್ಟ ಐತಿ. 16 ಮನಿ ಉಂಡು ಶಕ್ತಿ ಬರಸ್ಕೊಳ್ಳೋದಕ್ಕೂ ಒಂದ್ ನಮ್ಮ ಮನ್ಯಾಗ ನಮ್ಮ ಕೈಲೇ ಮಾಡಿ ನಮ್ಮ ಕೈಲೇ ನಾವು ಉಂಡು ಶಕ್ತಿ ಬರಸ್ಕೊಳ್ಳೋದಕ್ಕೂ ಭಾರಿ ಫರ್ಕ ಐತಿ. ಬಾ ಬರಕ, ಇನ್ನೊಂದ್ ಎಡ ಹೆಜ್ಜೆ ಹಾಂಗ ಬಾ. ಲಕ್ಷ್ಮೀ ದೋಕ ಮತ್ತೆ ಆಟೋ ಬರ್ತೈತಡ್ರಿ, ಹೊರಗ ಕರ್ಕೊಂಡು ಹೋಗುನು, ಮತ್ತೆ ಅಲ್ಲಿ ಕಟ್ಟಿ ಮ್ಯಾಗ ಕುಂದರ್ಸುನು. ಯವ್ವ ದಾರ್ಯಾಗ ಉಚ್ಕೊಂಡ್ಲಂದ್ರ ಹೆಂಗ ಲಕ್ಷ್ಮಕ್ಕ? ನೀರು ಪಾರ ಲಕ್ಷ್ಮಕ್ಕ ಹೆಂಗು ಬಾಗಲಾಗ ಆಟೋ ತರಕತ್ತಾನಕಿ ಗಂಡ. ಏನ ಒಂದ್ ಕೊಡ ಎಮರ್ಜೆನ್ಸಿ ಇರಂಗಿರವಲ್ದಕ ತಗೊಂಡ ಹೋಗೋಣ. ಹಂಗತ್ತೀಯ? ಆತ್ ತಗೊಂಗಾರ.
ಲಕ್ಷ್ಮಕ್ಕ ರಿಕ್ಷಾ ಬಂದೈತ್ ನೋಡು, ಹತ್ ಬರ್ರಿ.
ಹ್ಞೂ ಮಲ್ಲಪ್ಪಣ್ಣ ಬಂದ್ವಿ. ನೋಡ್ದ್ಯಾ ಲಕ್ಷ್ಮಕ್ಕ, ಜೀನ್ರ ಬೇಳೆ ನುಸಿ ಆತತಂತ ಹಂಗೈತ್ವಾ ಬಾಳೆವು. ಆ ಈಗ ಇಲ್ಲಿಂದ ಹಿಡಿದು ದವಾಖಾನಿ ಮಠ ರಿಕ್ಷಾ, ಅದ್ರ ಬಾಡ್ಗಿ, ಡಾಕ್ಟರ್ದು ಫೀಸ್, ಮತ್ತೆ ಟೊದ್ದ ಗುಳಿಗೆ ಬರ್ದು ಕೊಡ್ತಾನ. ಅವನು ಓಸ ತಗೊಂಬರೋ ರೊಕ್ಕದಾಗ 1 ಕೆಜಿ ಪುಟಾಣಿ ಹಿಟ್ಟಿಂದು ಚೊಂಗೆ ಹಾಕಿದ್ವು. ಹಾ, ಮನೆ ಮನೆ ಅಡ್ಡಾಡಿ ಇಸ್ಕೊಂಡು ತಪಾಸ್ ಕೆಟ್ಟ ತಿಂದು ಉಚ್ಕೊಂಡು ಎದಕ್ ಬೇಕ ಯವ್ವ ಇದು? ರೇಣವ, ಎಲ್ಲ ಮುಗ್ದ ಬಿಟ್ಟದ ಕತಿ ಆಗೇತಿ ಬಾ. ತಿಂದಿದ್ದಕ್ಕೆ ಹೊಟ್ಟೆಗೂ ಎಲ್ಲ. ನಡ್ರಿ, ಮೊದ್ಲ ದವಾಖಾನಿಗೆ ಹೋಗಿ ತೋರಿಸಿಕೊಂಡು ಬರೋಣ. ಹತ್ರಿವ, ಆಕಿ ಬಾಜುಕ್ ಯಾರು ಕುಂದಿರ್ತೀರಿ ನೋಡ. ಯಾರಾರ ಕುಂದರ್ರಿವ ಯವ್ವ, ಹೊಟ್ಟಿ ಉಬ್ಬಾಕತತಿ ವಾಸನಿಗೆ. ಸ್ನೇಹಿತರೆ, ಈ ಕತಿ ಬಹಳ ಅದ್ಭುತ ಐತಿ. ದಯವಿಟ್ಟು ಈ ಕತಿಯೊಳಗೆ ಬರುವಂತ ಯಾವುದೇ ಒಂದು ವಿಡಿಯೋವನ್ನ ಮಿಸ್ ಮಾಡಬೇಡ್ರಿ. ಹಂಗ ಈ ವಿಡಿಯೋಕ ಒಂದ್ ಲೈಕ್ ಮಾಡೋದು ಮಾತ್ರ ಮರಿಬೇಡ್ರಿ. ಹಂಗ ನಮ್ಮ Halli Kiddi ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊರಿ, ಬೆಲ್ ಐಕಾನ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡ್ರಿ. ನಿಮ್ಮ ಅನಿಸಿಕೆಗಳನ್ನ ಪ್ಲೀಸ್ ದಯವಿಟ್ಟು ಒಂದು ಕಮೆಂಟ್ ಮೂಲಕ ಹೇಳ್ರಿ. ಯಾರಾದ್ರೂ ಹೊಸದಾಗಿ ನಮ್ಮ ಈ ವಿಡಿಯೋಗಳನ್ನ ನೋಡ್ತಾ ಇದ್ರೆ ಪ್ಲೀಸ್ ದಯವಿಟ್ಟು ನಮ್ಮ ಈ Halli Kiddi ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ.
ಈ ನಮ್ಮ ಮರು ಮದುವೆ ಅನ್ನೋ ವಿಡಿಯೋಕ್ಕ ದಯವಿಟ್ಟು ನಿಮ್ಮೆಲ್ಲಾ ಸಪೋರ್ಟ್ ಅನ್ನ ಕೊಡ್ರಿ.
ನಮ್ಮ ಕಾಲದಾಗ ಹಿಂಗಿದ್ದಿದ್ದಿಲ್ಲ ಬಿಡುವ. ಅಯ್ಯಯ್ಯಯ್ಯ, ಇದೇನ ಹಳ್ಳ ಬಳ್ಳ ತಿಕ್ಕದ ತಿಕ್ಕದ.
ಮತ್ ಹೆಂಗಿತ್ತು ನಿಮ್ ಕಾಲ್ದಾಗ?
ಅಯ್ಯಯ್ಯ, ನಾವ ಬುಟ್ಟಿಗಟ್ಲೆ ರೊಟ್ಟಿ ಬಡದು ಎಷ್ಟು 16 ನಮ್ನಿ ಚಟ್ನಿ ಉಪ್ಪಿನಕಾಯಿ ಮಾಡಿ ಚಂದೆ ಗಂಡುಗಳಿಗೆ ಮಕ್ಕಳಿಗೆ ಉಣಿಸಿ ಧಡಸ್ ಮಾಡ್ತಿದ್ವಿ.
ಹಾ.
ನಿನ್ನಂಗೆ ತಿಕ್ಕಿ ತಿಕ್ಕಿ ಟೈಮ್ ಹಾಳು ಮಾಡ್ತಿದ್ದಿದ್ದಿಲ್ಲ.
ಹೌದು.
ಅದನ್ನ ತಣ್ಣಗ ಅಡ್ಗೆ ಮನ್ಯಾಗ ಚಂದಗೆ ತಿಕ್ಕಿ ತಿಕ್ಕಿ ಬಾಂಡೆ ತೊಳೆದ್ರ ಅಡ್ಗೆ ಮನೆ ತಳ ತಳಾರ ಅಂತದಿ. ಇದನ್ನ ತಿಕ್ಕಿದ್ರೆ ಏನಂತತಿ?